ಏನು ಬೇಕು?
ನನಗೆ
ಹ್ಞೂ.
Ice cream.
ಯಾಕೆ ಬೇಕು?
ನನಗಿಷ್ಟ.
ಇಷ್ಟ, ಅದಕ್ಕೆ ice cream ಬೇಕಾ? ನಾವು ನನ್ನ ನಿನ್ನೆ ಇಲ್ಲ ಅಂತ ನಿನಗೆ ಇವಾಗ ice cream ಕೊಡಿಸ್ಬೇಕಾ ನಾನು? ಹಾಂ, ಕೊಡಿಸಿಲ್ಲ ಅಂದರೆ?
ಬೇಕು.
ಕೊಡಿಸಿಲ್ಲ ಅಂದರೆ ಬೇಕು, ಕೊಡಿಸಿದ್ರೆ?
ಬೇಡ.
ಎಲ್ಲಿ ಹೋಗೋಣ ಆಯ್ತು ಐಸ್ ಕ್ರೀಮಿಗೆ?
ಪೋಯ ಬಿಯರ್ಗೆ.
ಎಲ್ಲಿಗೆ?
ಪೋಯ ಬಿಯರ್ಗೆ.
ಪೋಯರ್ ಬಿಯರ್ ಈಗ ಎಲ್ಲಿ ಬರುತ್ತದು? ರೋಡಲ್ ಹತ್ರ? ಹ್ಞೂ.
ದೂರ.
ದೂರ ಇದೆಯಾ?
ಅಲ್ಲಿ
ಯಾವುದು, ಪೋಯರ್ ಬಿಯರಾ ಅಥವಾ ಪೋಲಾರ್ ಬಿಯರಾ?
ಪೋಯ ಬಿಯರ್.
ಪೋಯರ್ ಬಿಯರ್ ಅಲ್ಲಿ ice cream ಸಿಗುತ್ತಾ? ಹೌದಾ? ಎಷ್ಟು ಬೇಕು ನಿಮಗೆ?
1 2 2.
2 ಬೇಕಾ? ಭಾಳ ದುಡ್ಡಾಗುತ್ತಪ್ಪ ಪೋಲಾರ್ ಬಿಯರಲ್ಲಿ, ಹೆಂಗೆ ಮಾಡೋದು? 5 ರೂಪಾಯಿದು ಕೊಡಿಸ್ಬಿಡ್ಲಾ ಒಂದೊಂದು ಕುಲ್ಫಿನ?
ಕುಲ್ಫಿ ಕುಲ್ಫಿ ಬರುತ್ತೆ.
ಸಣ್ಣ ಬರ್ತಾವಲ್ಲ ಕುಲ್ಫಿ, ಆ ಥರದವು.
ಅದು ರಾಜ ಇಚ್ಚು.
ಹ್ಞೂ, ಬಕೆಟಲ್ಲೇ ಬೇಕು. ಹಾಂ, ಬಕೆಟಲ್ಲಿ ಇರೋ ಐಸ್ ಕ್ರೀಮೇ ಬೇಕು. ಅದೇ ಪೋಲಾರ್ ಬಿಯರಲ್ಲಿ ಬಕೆಟಲ್ಲೇ ಕೊಡೋದು, ಸಣ್ಣ ಸಣ್ಣ ಬಕೆಟಲ್ಲಿ.
ಬೇಡ ಬೇಡ.
ಮತ್ತೇನು ಬೇಕು?
I keep.
ಹ್ಞೂ, ಓಕೆ, ಡನ್. ಇವಾಗ 5 ಪೋಲಾರ್ ಬಿಯರ್ಗೆ ಹೋಗೋಣ. ರೈಟ್. ನೀನು ಓಡಿಸ್ತೀಯಾ ರೋಡಲ್ಲಿ?
ಅಲ್ಲಿವರೆಗೂ ನಿಲ್ಲಿಸ್ತೀನಿ, ಆರ್ಚರ್ಗೂ ಅಲ್ವಾ?
ಓ, ನಿಧಾನ ಕರ್ಕೊಂಡೋಗಿ ಬೀಳಿಸ್ತೀಯ ನಾನು.
ನಂದೇನು ರೆಡಿ ಇಲ್ಲ, ನಾರ್ಮಲ್ ಆಟ ಆಡಕ್ಕೆ ಬರ್ಬೇಕಾದ್ರೆ ಹೆಂಗೆ ರೆಡಿ?
ಏಕೆ ಗುಬ್ಬಿ ಸ್ಲೋ ಮಾಡು. ಹಾಂ, ಇಲ್ಲಿ ವಿಡಿಯೋ ತೆಗಿತಾ ಇದ್ದೀನಿ, ಬಾ. ಹ್ಞೂ ಬಾ. ಹಾಂ, ಸ್ಲೋ ಮಾಡೆ, ಅವಳೇ ಮುಂದೆ ಹೋಗ್ಲಿ, ಸ್ಲೋ ಮಾಡೆ. ಅಮ್ಮ ಹೋಗ್ ಬಾ ನೀನೇ. ಹ್ಞೂ, ಫಸ್ಟ್ ಹೋಗ್ಬೇಕು, ಫಸ್ಟ್ ಹೋಗ್ಬೇಕು. ನೋಡಿ ಗೈಸ್, ಹೋಗ್ತಿರೋದೇ ice cream ತಿನ್ನೋಕ್ಕೆ. ಅದರಲ್ಲೂ ನಾನು ಫಸ್ಟ್ ಹೋಗ್ಬೇಕು, ನಾನು ಫಸ್ಟ್ ಹೋಗ್ಬೇಕು ಅಂತಂದು ಏನು ಬೊಬ್ಬೆ ಹೊಡಿತಾಳೆ. Ice cream ತಿನ್ನೋಕ್ಕೆ ಇಷ್ಟೆಲ್ಲ ರೆಡಿಯಾಗಿ ಹೋಗ್ಬೇಕು ನೋಡಿ ಗೈಸ್. ಐಸ್ ಕ್ರೀಮ್ ತಿನ್ನಕ್ಕೆ ಹೊರಟಿದ್ದೀವಿ. ಡ್ರೈವಿಂಗ್ ಮಾಡಿ ಇವಳೇ ಕರ್ಕೊಂಡು ಹೋಗ್ಬೇಕಂತೆ, ಇವಳೇ ಕೊಡಿಸ್ತಾಳೆ ನನಗೆ.
ಕೊಡಿಸ್ತೀನಿ.
ಹ್ಞೂ, ಮತ್ತೆ ಯಾರು ಕೊಡ್ಸೋದು?
ಮನೇಲಾದ್ರೂ ದುಡ್ಡು ಬರುತ್ತೆ.
ನನಗೇನು ಮರದಿಂದ ದುಡ್ಡು ಬರುತ್ತಾ?
RSS camp.
ಈ ಕಡೆ ಕ್ರಾಸಿಂಗಲ್ಲಿ ಆ ಕ್ಯಾಂಪ್ ಈ ಕ್ಯಾಂಪ್ ಅಂತ ನೋಡಬಾರ್ದು.
ನಾನು ನೋಡಿದ್ದೆ.
ಹಾಂ, ಓಕೆ. ಕೆಲವ್ರು ಸಡನ್ನಾಗಿ ಬರ್ತಾರಮ್ಮ.
ವಿತಿನ್ 2 ಮಿನಿಟ್ಸಲ್ಲಿ ಪೋಲಾರ್ ಬಿಯರಿಗೆ ರೀಚ್ ಆಗ್ತೀವಿ ಗಾಯ್ಸ್. ನೋಡೋಣ ಯಾವ್ಯಾವ ರೀತಿ ವೆರೈಟೀಸ್ ಐಸ್ ಕ್ರೀಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಇನ್ನೇನು ಬಂದೇ ಬಿಡುತ್ತೆ. ಓಹ್, ಇವಳು ಯಾಕೋ ಪೋಲಾರ್ ಬಿಯರ್ ಮುಂದೆನೇ ಆಲ್ರೆಡಿ ಆಮ್ಲೆಟ್ ಆಗ್ತಾಯಿದ್ದಾಳೆ, ಯಾಕೋ ಗೊತ್ತಿಲ್ಲ. ಸ್ಮೆಲ್ ಅಂತೆ, ಏನು ಸ್ಮೆಲ್ ಅಂತೆ, ಆದರೂ ice cream ಬೇಕಂತೆ. ಆ್ಯಕ್ಚುಲಿ ನೀಟಾಗಿದೆ, ನೀಟಾಗಿ ಕ್ಲೀನಾಗಿದೆ. ಅದು ಚಾಕ್ಲೇಟ್ದು ವೆನಿಲಾದು ಫ್ಲೇವರ್ ಸ್ಮೆಲ್ ಬರ್ತಾ ಇದೆ, ಅವಳಿಗೆ ಅದು ಇಷ್ಟ ಆಗ್ತಾಯಿದೆ. ಹಾಂ, ಇದೇನಿದು ಉಲ್ಟಾ ತೆಗಿತಾ ಇದೆಯಾ? ಪುಷ್ ಮಾಡು. ನೀರು ಕುಡಿ ಫಸ್ಟು ಪ್ರೇರು. ನೀರಿದ್ರೆ ನೀರು ಎಸ್ಕೊಡವು. ನೀರಿದ್ರೆ ನೀರು ಎಸ್ಕೊಡು. ನೀರಿರಲ್ಲ.
ಮಮ್ಮಿ, ನಂಗೆ ವೈಟ್ ಕಲರ್ ice cream.
ಯಾವುದು?
ವೈಟ್ ಅವ್ರು ತಗೊಂಡ್ರಲ್ಲ ಅಲ್ಲಿ.
ಅಲ್ಲ, ಅದರಲ್ಲಿ ವೆರೈಟೀಸ್ ಇದ್ದಾವೆ. ಯಾವ್ದು ಬೇಕು? ಯಾವ್ದು ಬೇಕು?
ಗೊತ್ತಿಲ್ಲ.
ಇದು ರೋಸ್ಟೆಡ್ ವೆಜ್ ಇದೆ.
ಮಮ್ಮಿ, ಪಿಂಕ್ ಕಲರ್.
ಕಾಂಬೋ ಇಲ್ಲಿದೆ ನೋಡಿ, ಅಲ್ಲಿ ಕುತ್ಕೊಂಡಿದ್ದು ನೋಡಿ ಬರ್ರಿ ಫಸ್ಟು. ಅದು ಮೆನು ನೋಡಿ, ಆಮೇಲೆ ತಗೊಂಡು ಆ ಕಡೆಗೆ ಹೋಗು ಎಲ್ಲಾದರೂ. ಎಲ್ಲಿ? ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇರೋ ಐಸ್ ಕ್ರೀಮ್ಗೂ ಇಷ್ಟೊಂದು ವೆರೈಟೀಸ್ ಇರುತ್ತೆ ಅಂತ.
ನಾವೆಂತ ನಾವೆಷ್ಟು ನೋಡ್ತೀವಿ.
ಹಾಂ, ನೀವು ಅಟ್ಲೀಸ್ಟ್ ಅವು ಇವು ತಿಂದಿದ್ದೀರ. ಹಾಂ, ಯಾವ್ದು ಬೇಕು ನೋಡಿರಿ, ಚೆಕ್ ಮಾಡಿರಿ. ನೀನು ಅಕ್ಕ ಐಸ್ ಕ್ರೀಮ್ ತಿನ್ನಕ್ಕೆ ಬಂದು ಮೂಗು ಮುಚ್ಕೊಂಡವಳೆ.
ನಿಧಾನ. ಹೆಂಗಿದ್ರು ವಾಯ್ಸ್ ಮತ್ತೆ ಕೊಡ್ತೀಯ ತಾನೆ?
ಸ್ಮೆಲ್ ಇದೆಯಾ? ಅದು ಸ್ಮೆಲ್ಲ, ಅದು ಹಾಟ್ ಚಾಕ್ಲೇಟ್ದದ್ದು ಸ್ಮೆಲ್.
ತಗ್ರವಾಸ. ಫಸ್ಟ್.
ಫಸ್ಟ್ ಟೈಮ್ ಕುಡಿತಿರೋದಾ?
ಫಸ್ಟ್.
ಮತ್ತು ice cream ತಿಂತೀಯಾ ತಿನ್ನಲ್ವಾ? ತಿಂತೀಯಾ? ಸ್ಮೆಲ್
ನಾನು ಇದು ತಗೊಂತೀನಿ, ಮ್ಯಾಂಗೋ.
ನೋಡಿ ಗಾಯ್ಸ್, ice cream ತಿನ್ನಕ್ಕೆ ಬಂದ್ಬಿಟ್ಟು ಆಚೆ ಬಂದಿದ್ದಾಳೆ. ಆ ಸ್ಮೆಲ್ ತಡ್ಕೊಳಕ್ಕಾಗದೆ ವಾಮಿಟ್ ಬರೋ ಥರ ಮಾಡ್ತಾಯಿದ್ಲು. ಸೊ ಹೊರಗಡೆ ಬಂದು ನಿಂತಿದ್ದಾಳೆ. ಅಲ್ಲಿ ಆರ್ಡ್ರ್ ಪಾಸ್ ಆಗಿಂದೆ ಮತ್ತೆ ಒಳಗೆ ಹೋಗ್ತಿದ್ದಾಳೆ.
ಇದು ಇದು ರಿಚ್ ಚಾಕ್ಲೇಟ್ ಮತ್ತು ಇದು vanilla and purple punch with mango.
ಹಾಂ, ಯಾರ್ದು ಯಾರಿಗೆ ತಗೊಳ್ಳಿ ಬೇಡ.
ಅಯ್ಯೋ, ನನ್ನ ಫೋಟೋ ತಗೋಬೇಕು, ನನ್ನ ಫೋಟೋ.
ಫೋಟೋ ಚೆನ್ನಾಗಿದೆಯಾ? ಹಾಂ,
ಹೇಳಿದ್ರಲ್ಲಿ ಹೇಳು. ಏ, ನೀನು ಇದಕ್ಕೆ ನೋಡಂಗೆ. ಹಾಂ.
ಅದೇ ತಿನ್ಕೋ.
ಏಯ್, ಓಕೆ, ಹಾಂ.
ಎಲ್ಲರೂ ಬಂದಾಗ ಹಿಂಗೆ ಯಾವಾಗಲೂ.
ಹೊಡಿ ಹೊಡಿ ಬೇಗ ಬೇಗ.
ನಮ್ಗೆ ಯಾವ ಕಲರ್ ಆಯಿತು?
ನನ್ನ ಲೈಫಲ್ಲೇ ನಾನು ಇಷ್ಟೊಂದು ವೆರೈಟೀಸ್ ice cream ನೋಡಿದ್ದಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ನಾನಂತೂ ice cream ತಿನ್ನಲ್ಲ, ಅಟ್ಲೀಸ್ಟ್ ಇವರಾದರೂ ತಿಂತಾರಲ್ಲ ಅಂತೇಳಿ ಕೊಡಿಸ್ದೆ. ಇಬ್ರಿಗೂ ಒಂದೊಂದು ಕೊಡಿಸಿದ್ದೀನಿ, ಆದರೂ ಜಗಳ ice cream ತಿನ್ನೋಕ್ಕೆ. ನಿಮ್ಮ ಮನೇಲೂ ಹೇಗೇನಾ ನೋಡಿ. ಓಕೆ, ನಾವು ice cream ತಿನ್ಕೊಂಡು ಹೊರಡ್ತಾ ಇದೀವಿ. Okay, take care, bye bye.